ಇಲ್ಲಿ ಎಂತಹ ಚಕಿತಗಳು ಬೇಕಾದರೂ ಎದುರಾಗಬಹುದೆಂಬ ಮಾತಿಗೆ ಆ ಗ್ರಾಮದಲ್ಲಿ ಏಲಿಯನ್ಸ್ಗಳಿಂದ ಎದುರಾಗುತ್ತಿರುವ ಚಕಿತಗಳೇ ಸಾಕ್ಷಿ. ಕರ್ನಾಟಕದಲ್ಲಿ ಅನ್ಯ ಗ್ರಹ ಜೀವಿಗಳಿಂದ ಎದುರಾಗಿರುವ ವಿಚಿತ್ರಗಳೇ ಸಾಕ್ಷಿ. ಆ ಓರ್ವ ವಿಜ್ಞಾನಿಗಳು ಬಯಲು ಮಾಡಿರುವ ಆ ರಹಸ್ಯವೇ ಸಾಕ್ಷಿ. ಏಲಿಯನ್ಸ್ಗಳ ಅಂತಹ ರಹಸ್ಯಕಾರಿ ಸಂಗತಿಯೇ ನಮ್ಮ ಇಂದಿನ Heegu Unte. ಅಂದು ಆ ಬೆಟ್ಟದಲ್ಲಿ ಒಂದು ಚಕಿತ ಎದುರಾಯಿತು. ಆ ನಂತರ ಆ ಒಂದು ರಹಸ್ಯ ಬಯಲಾಯಿತು.
ಇದು ನೆರೆಯ ರಾಜ್ಯ ತಮಿಳುನಾಡಿನಲ್ಲಿರುವ ಕೋಟ್ಯಾನುಕೋಟಿ ಭಕ್ತರು ನಡೆದುಕೊಳ್ಳುತ್ತಿರುವಂತಹ ಅರುಣಾಚಲೇಶ್ವರ ಸ್ವಾಮಿಯು ನೆಲೆಯಾಗಿರುವ ತಿರುವಣ್ಣಾಮಲೈ ಕ್ಷೇತ್ರ. ತಿರುವಣ್ಣಾಮಲೈನಲ್ಲಿರುವ ಈ ಇಡೀ ಬೆಟ್ಟವೇ ಶಿವಲಿಂಗವೆಂದು ಉಲ್ಲೇಖಿಸಲಾಗಿದೆ. ಇದು ಅಗ್ನಿಲಿಂಗವೆಂದು ಉಲ್ಲೇಖಿಸಲಾಗಿದೆ. ಈ ಬೆಟ್ಟ ಮಿಂಚಿನೊಂದಿಗೆ ಬೆಸೆದು ಸದಾ ಅಚ್ಚರಿಗಳನ್ನ ಎದುರಾಗಿಸುತ್ತಿದೆ. ಪ್ರಕೃತಿಯಲ್ಲಿನ ದೈವಿಕ ರಹಸ್ಯವನ್ನ ಅರಿತು ಸಾಧನೆಗೆ ನಿಲ್ಲುವ ಸಾಧಕರಿಗೆ ಬ್ರಹ್ಮಜ್ಞಾನವನ್ನ ಕರುಣಿಸುತ್ತಿರುವ ಅರುಣಾಚಲೇಶ್ವರ ಸ್ವಾಮಿಯಿಂದ ಇಲ್ಲಿಗಾಗಲೇ ಬಹಳಷ್ಟು ಜನರು ಬ್ರಹ್ಮಜ್ಞಾನವನ್ನ ಪಡೆದಂತಹ ಉದಾಹರಣೆಗಳಿವೆ. ಇನ್ನು ಅಂತಹ ಜ್ಞಾನವನ್ನ ಹೊಂದಲು ಜನರು ದೇಶ ವಿದೇಶಗಳಿಂದ ತಿರುವಣ್ಣಾಮಲೆಗೆ ಬರುತ್ತಿದ್ದಾರೆ. ಅಚ್ಚರಿಗಳನ್ನ ಬೆಟ್ಟದ ರೂಪದಲ್ಲಿ ಅಗ್ನಿಯ ತತ್ವದಲ್ಲಿ ನೆಲೆಯಾಗಿರುವ ಅರುಣಾಚಲೇಶ್ವರನ ತಾಣದಲ್ಲಿ ಅಂದು ಒಂದು ಚಕಿತ ಎದುರಾಗಿ ಬಿಟ್ಟಿತು. ಅಂದು ತಿರುವಣ್ಣಾಮಲೈನ ಅರುಣಾಚಲೇಶ್ವರ ತಾಣದಲ್ಲಿ ಎದುರಾದ ಚಕಿತವೇನೆಂಬ ಪ್ರಶ್ನೆಗಳಿಗೆ ಉತ್ತರವಿದೆ. ಅದು ಕಳೆದ ಡಿಸೆಂಬರ್ 13ರಂದು ಎದುರಾದಂತಹ ಚಕಿತವಾಗಿದೆ. ಅಂದು ಇಲ್ಲಿ ಮಹಾಕಾರ್ತಿಕ ದೀಪೋತ್ಸವದ ಸಂಭ್ರಮ, ಅರುಣಾಚಲೇಶ್ವರ ಬೆಟ್ಟದ ಮೇಲೆ ದೀಪ ಹಚ್ಚುವ ಸಂಭ್ರಮ.
ಸಾಕ್ಷಾತ್ ಶಿವನ ಸ್ವರೂಪವೆಂದು ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಈ ಮಹಾಜ್ಯೋತಿಗೆ ಸುಮಾರು 3500 ಕೆಜಿಗಳಷ್ಟು ಹಸುವಿನ ತುಪ್ಪವನ್ನ ಬಳಸಲಾಗುತ್ತೆ. ಹಲವು ಮೀಟರ್ಗಳಷ್ಟು ಉದ್ದವಾದ ಶುದ್ಧವಾದ ಹತ್ತಿ ಬಟ್ಟೆಯನ್ನ ಬಳಸಲಾಗುತ್ತೆ. ತಿರುವಣ್ಣಮಲೆಯಲ್ಲಿನ ಅರುಣಾಚಲೇಶ್ವರ ಬೆಟ್ಟದ ಮೇಲೆ ಬೆಳಗುವ ಮಹಾಕಾರ್ತಿಕ ದೀಪವನ್ನ ನೋಡಲು ದೇಶ ವಿದೇಶಗಳಿಂದ ಅಂದು ಲಕ್ಷಾಂತರ ಜನರು ಬಂದಿದ್ರು. ದೀಪವನ್ನ ಕಣ್ತುಂಬಿಕೊಳ್ಳಲು ಶಿವನಾಮವನ್ನ ಜಪಿಸುತ್ತಾ ಕಾದು ನಿಂತರು. ಇನ್ನು ಅಂದು ಅರುಣಾಚಲೇಶ್ವರ ಬೆಟ್ಟದ ಮೇಲೆ ಮುಸ್ಸಂಜೆ ಸಮಯದಲ್ಲಿ ಶಿವನಾಮದ ಹರ್ಷೋದ್ಗಾರದೊಂದಿಗೆ ಕಾರ್ತಿಕ ದೀಪವನ್ನ ಹಚ್ಚಲಾಯಿತು. ಬೆಟ್ಟದ ಮೇಲೆ ಮಹಾಕಾರ್ತಿಕ ದೀಪವನ್ನ ಹಚ್ಚಿದ ನಂತರ ನೋಡ ನೋಡುತ್ತಿದ್ದಂತೆ ಬೆಟ್ಟಕ್ಕೆ ಸಮೀಪದಲ್ಲಿ ಒಂದು ಚಕಿತ ಎದುರಾಯಿತು. ಹಾಗೆ ಎದುರಾದ ಚಕಿತವೇ ಒಂದು ವಿಶೇಷವಾದ ಬೆಳಕು ಆಕಾಶದಲ್ಲಿ ಕಾಣಿಸಲು ಆರಂಭಿಸಿತ್ತು, ವೇಗವಾಗಿ ಚಲಿಸಲು ಆರಂಭಿಸಿತ್ತು. ಅರುಣಾಚಲೇಶ್ವರ ಬೆಟ್ಟದಲ್ಲಿ ಕಾರ್ತಿಕ ದೀಪವನ್ನ ಹಚ್ಚಿದ ನಂತರ ಏಕಾಏಕಿ ಕಾಣಿಸಲು ನಿಂತ, ಮರೆಯಾಗಲು ನಿಂತ, ವೇಗವಾಗಿ ಅತ್ತ ಇತ್ತ ಸಂಚರಿಸಲು ನಿಂತ, ಮತ್ತೆ ಮತ್ತೆ ಕಾಣಿಸಿಕೊಳ್ಳಲು ನಿಂತ ಈ ಬೆಳಕು ನೋಡುಗರಲ್ಲಿ ಚಕಿತವನ್ನ ಉಂಟು ಮಾಡಿತು. ಕೆಲವರ ಮೊಬೈಲ್ ಫೋನ್ಗಳಲ್ಲಿ ಸೆರೆಯಾಗಿರುವ ಈ ಬೆಳಕು ಏನಿರಬಹುದು, ಯಾವುದರಿಂದ ಈ ಬೆಳಕು ಆಕಾಶದಲ್ಲಿ ಸೃಷ್ಟಿಯಾಗಿರಬಹುದೆಂಬ ಪ್ರಶ್ನೆಗಳಿಗೆ ಸಿಗುತ್ತಿರುವಂತಹ ಉತ್ತರ ಏಲಿಯನ್ಗಳು ಬಳಸುತ್ತಾರೆಂದು ಹೇಳಲಾಗುವ UFO ಅಂತಹ, ಅಂದ್ರೆ ಅನ್ಐಡೆಂಟಿಫೈಡ್ ಫ್ಲೈಯಿಂಗ್ ಆಬ್ಜೆಕ್ಟ್ ಅಂತ, ಗುರುತಿಸಲಾಗದ ಹಾರುವ ವಸ್ತುಗಳು ಅಂತ. ಕೆಲವರ ಪ್ರಕಾರ ಇದು ಡ್ರೋನ್ ದೃಶ್ಯಗಳು ಇರಬಹುದೆಂಬುದು. ಆದರೆ ಜಗತ್ತಿನ ಕೆಲ ತಜ್ಞರ ಪ್ರಕಾರ ದೃಶ್ಯಗಳಲ್ಲಿ ಕಾಣುತ್ತಿರುವ ಗುಣಲಕ್ಷಣಗಳ ಪ್ರಕಾರ, ಇಲ್ಲಿಗಾಗಲೇ ಅದರ ಬಗ್ಗೆ ಅಧ್ಯಯನಗಳನ್ನ ನಡೆಸಿರುವವರ ಪ್ರಕಾರ ಇದು ಏಲಿಯನ್ಗಳ UFO ಎಂಬುದು.
ಇನ್ನು ಅನ್ಯಗ್ರಹ ಜೀವಿಗಳ ಬಗ್ಗೆ ಗುರುತಿಸಲಾಗದ ಆಕಾಶದಲ್ಲಿನ ವಸ್ತುಗಳ ಬಗ್ಗೆ ಇಡೀ ಜಗತ್ತಿನಾದ್ಯಂತ ದಿನದಿಂದ ದಿನಕ್ಕೆ ಕುತೂಹಲವು ಹೆಚ್ಚುತ್ತಿದೆ. ಅಂತಹ ಕುತೂಹಲಕ್ಕೆ ಕಾರಣ ಏನು ಅಂದ್ರೆ, ಕೆಲವೊಂದು ಪ್ರದೇಶಗಳಲ್ಲಿ ಏಲಿಯನ್ಸ್ಗಳು ಕಾಣಿಸಿಕೊಂಡಂತಹ, ಹಾರುವ ತಟ್ಟೆಗಳು ಕಾಣಿಸಿಕೊಂಡಂತಹ ಉದಾಹರಣೆಗಳು ದಾಖಲಾಗುತ್ತಿರುವುದು. ಅಂತಹ ಉದಾಹರಣೆಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವುದು. ಅಂತಹ ಉದಾಹರಣೆಗಳು ನಮಗೆ ಕರ್ನಾಟಕದಲ್ಲೂ ಸಿಗುತ್ತವೆ. ಗದಗ್ ಸಮೀಪದ ಅಂತೂರು ಬೆಂತೂರು ಗ್ರಾಮದ ಬಳಿ ಅಂದು ರಾತ್ರಿ ಒಂದು ವಿಚಿತ್ರ ಎದುರಾಯಿತು. ಹಾಗೆ ಎದುರಾದ ವಿಚಿತ್ರವಾದ್ರೂ ಏನು ಅಂದ್ರೆ, ಅಂದು ರಾತ್ರಿ ಬಸ್ಗೆ ಅಡ್ಡಲಾಗಿ ವ್ಯಕ್ತಿಯನ್ನ ಹೋಲುವ ಒಂದು ವಿಚಿತ್ರ ಪ್ರಾಣಿಯು ಜಿಗಿ ಜಿಗಿಯುತ್ತಾ ಹಾದು ಹೋಗಿದ್ದ. ಅದು ಅನ್ಯಗ್ರಹದ ಜೀವಿಯನ್ನ ಹೋಲುವಂತಿದ್ದದ್ದು.
ಅಂದ್ರೆ ಮನುಷ್ಯರು ಹೆಂಗೆ ನಡೀತಾರೆ ಹಾಗೆ ಹೋಗ್ತದೆ.
ಜಿಗಿತ್ ಸರ, ಮನುಷ್ಯರು ನಡೀತಾರ, ಅದು ನೆಗಿತೈತ್ರಿ ಅದು.
ಮೈಸೂರು ಜಿಲ್ಲೆ ಪೆರಿಯಪಟ್ಟಣ ತಾಲೂಕಿನ ಕಣಗಲ್ ಗ್ರಾಮದ ಆ ಒಂದು ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ ಜನರಿಗೆ ಅಂದು ಮಠಮಠ ಮಧ್ಯಾಹ್ನ ಒಂದು ವಿಚಿತ್ರ ಎದುರಾಯಿತು. ಹಾಗೆ ಎದುರಾದ ವಿಚಿತ್ರವೇ ಹಾರುವ ತಟ್ಟೆಯ ಮೂಲಕ ಯಾರೋ ಬಂದು ಇಳಿದದ್ದು. ಅವರು ಕೆಂಪನೆಯ ಬಟ್ಟೆಯನ್ನ ತೊಟ್ಟಿದ್ದರು. ಫೋಟೋ ಕ್ಲಿಕ್ಕಿಸಿಕೊಂಡು ಹೋಗಿದ್ದು. ಹೊಲದಲ್ಲಿ ಕೆಲಸ ಮಾಡುತ್ತಿದ್ದವರು ಭಯಭೀತಿಗೊಂಡಿದ್ದು. ಇನ್ನು ಜಗತ್ತಿನಾದ್ಯಂತ ಕುತೂಹಲವನ್ನು ಎದುರಾಗಿಸುತ್ತಿರುವ ಏಲಿಯನ್ಗಳ ಸಂಗತಿಯು ಒಂದೊಂದು ಪ್ರದೇಶದಲ್ಲಿ ಒಂದೊಂದು ರೀತಿಯಾಗಿ ಚಕಿತವನ್ನು ಎದುರಾಗಿಸುತ್ತಿದೆ, ಜೊತೆಗೆ ಭಯವನ್ನು ಸಹ ಎದುರಾಗಿಸುತ್ತಿದೆ. ಅಂದು ಆ ಹೋಟೆಲ್ ರೂಮ್ನಲ್ಲಿ ಒಂದು ಭಯಾನಕತೆ ಎದುರಾಯಿತು. ಆ ಭಯಾನಕತೆಯಾದರೂ ಏನು ಎಂಬುದನ್ನು ತಿಳಿಯುವುದಕ್ಕೂ ಮುಂಚೆ ಆ ದಂಪತಿಯ ಬಗ್ಗೆ ಒಂದಿಷ್ಟು ಮಾಹಿತಿ ಇಲ್ಲಿದೆ.
Just kids when we fell in love,
ಅಂದು ಕೇರಳದ ಆ ಒಂದು ತಾಣದಲ್ಲಿ ಅದ್ಧೂರಿಯಾಗಿ ನಡೆಯಿತು ಆ ಒಂದು ಮದುವೆ.
not knowing what it was. I will not give you up.
ಹಾಗೆ ಅದ್ಧೂರಿಯಾಗಿ ನಡೆದ ಮದುವೆಯಲ್ಲಿ ಸಂತಸವಿತ್ತು, ಸಂಭ್ರಮವಿತ್ತು. ವರನ ಹೆಸರು ಡಾಕ್ಟರ್ ನವೀನ್ ಥಾಮಸ್ ಅಂತ, ವಧುವಿನ ಹೆಸರು ಡಾಕ್ಟರ್ ದೇವಿ ಅಂತ.
ಹಾಗೆ ಕೆಲ ವರ್ಷಗಳು ಕಳೆದವು. ಅದೊಂದು ದಿನ ಈ ಇಬ್ಬರು ಒಂದು ನಿರ್ಧಾರ ಮಾಡಿ ಪ್ರವಾಸಕ್ಕೆ ಹೋದರು. ಇನ್ನು ಈ ಇಬ್ಬರು ಪ್ರವಾಸಕ್ಕೆ ಹೋಗಿದ್ದಾದರೂ ಎಲ್ಲಿಗೆ ಅಂದ್ರೆ ಬೆಟ್ಟ ಗುಡ್ಡಗಳ ನಾಡಾದ ಅರುಣಾಚಲ ಪ್ರದೇಶಕ್ಕೆ, ಝೀರೋ ಎಂಬ ಮನಮೋಹಕ ತಾಣಕ್ಕೆ. ಖುಷಿ ಖುಷಿಯೊಂದಿಗೆ ಅರುಣಾಚಲ ಪ್ರದೇಶದಲ್ಲಿ ಓಡಾಡಿದ ವೈದ್ಯ ದಂಪತಿ ಝೀರೋ ಪ್ರದೇಶದಲ್ಲಿ ತಾವು ತಂಗಿದ್ದ ಹೋಟೆಲ್ಗೆ ಬಂತು. ಹಾಗೆ ಹೋಟೆಲ್ ರೂಮ್ ಸೇರಿಕೊಂಡ ದಂಪತಿ ಒಂದೆರಡು ದಿನಗಳು ಕಳೆದರೂ ಆಚೆ ಬರಲೇ ಇಲ್ಲ. ಅನುಮಾನ ಬಂದು ಹೋಟೆಲ್ ಸಿಬ್ಬಂದಿ ರೂಮಿನ ಕದವನ್ನ ತಟ್ಟಲು ನಿಂತರು. ಆದರೆ ಎಷ್ಟು ಸಮಯವಾದರೂ ಬಾಗಿಲು ತೆರೆಯಲಿಲ್ಲ. ಇನ್ನು ಬಲ ಪ್ರಯೋಗಿಸಿ ಬಾಗಿಲನ್ನ ತೆಗೆದಾಗ ಒಂದು ವಿಚಿತ್ರ ಎದುರಾಯಿತು. ಹಾಗೆ ಎದುರಾದ ವಿಚಿತ್ರವೇ ವೈದ್ಯ ದಂಪತಿಯ ಶವಗಳು ಕಂಡಿದ್ದು. ಹೋಟೆಲ್ ರೂಮಿನ ಬಾಗಿಲನ್ನ ಬಲಪ್ರಯೋಗದಿಂದ ತೆಗೆದ ನಂತರ ಡಾಕ್ಟರ್ ನವೀನ್ ಥಾಮಸ್, ಡಾಕ್ಟರ್ ದೇವಿಯ ಮೃತದೇಹಗಳು ಕಂಡವು. ಇನ್ನು ಹೋಟೆಲ್ ರೂಮ್ನ ಬಾತ್ರೂಮ್ನಲ್ಲಿ ಮತ್ತೊಂದು ವಿಚಿತ್ರ ಎದುರಾಯಿತು. ಹಾಗೆ ಎದುರಾದ ವಿಚಿತ್ರವೇ ಮತ್ತೋರ್ವ ಮಹಿಳೆಯ ಮೃತದೇಹ ಇದ್ದದ್ದು. ಹೋಟೆಲ್ ರೂಮ್ನ ಬಾತ್ರೂಮ್ನಲ್ಲಿದ್ದ ಆ ಮೂರನೇ ಮೃತದೇಹವಾದರೂ ಯಾರದು ಅಂದ್ರೆ ಡಾಕ್ಟರ್ ದೇವಿಯವರ ಸ್ನೇಹಿತೆ ಆರ್ಯ ನಾಯರ್ರವರದ್ದು. ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದ ಡಾಕ್ಟರ್ ದೇವಿಯವರ ಸ್ನೇಹಿತೆ ಆರ್ಯ ನಾಯರ್ ಈ ವೈದ್ಯ ದಂಪತಿಯ ಜೊತೆಯಲ್ಲಿ ಪ್ರವಾಸಕ್ಕೆ ಬಂದಿದ್ದರು. ಇನ್ನು ಈ ಮೂವರು ಸಾವನ್ನಪ್ಪಿದ್ದಾದ್ರೂ ಹೇಗೆಂಬ ಪ್ರಶ್ನೆಗಳನ್ನು ಹಿಡಿದು ಪೊಲೀಸರು ಶೋಧಿಸಲು ನಿಂತಾಗ ಸಿಕ್ಕಿದ ಉತ್ತರವಾದ್ರೂ ಏನು ಅಂದ್ರೆ, ಬ್ಲೇಡಿನಿಂದ ಕುತ್ತಿಗೆ ಹಾಗೂ ಬಲ ಕೈಗಳನ್ನ ಕುಯ್ದುಕೊಂಡಿರುವುದು, ಅತೀವ ರಕ್ತಸ್ರಾವದಿಂದ ಸಾವನ್ನಪ್ಪಿರುವುದು. ಇನ್ನು ಈ ಸಂಗತಿ ಪೊಲೀಸರನ್ನ ಮತ್ತಷ್ಟು ತಬ್ಬಿಬ್ಬಾಗಿಸಿತು. ಅಂತಹ ಸಂಗತಿಯಾದ್ರೂ ಏನು ಅಂದ್ರೆ, ವೈದ್ಯ ದಂಪತಿಯ ಮೃತದೇಹದ ಬಳಿ ಒಂದು ಪತ್ರವು ಇದ್ದಿದ್ದು, ಅದರಲ್ಲಿ ನಾವು ಖುಷಿಯಾಗಿದ್ದೇವೆ, ನಾವು ಎಲ್ಲಿಗೆ ಹೋಗಬೇಕೋ ಅಲ್ಲಿಗೆ ಹೋಗಿದ್ದೇವೆಂದು ಬರೆದಿರುವುದು. ಇನ್ನು ಪತ್ರದಲ್ಲಿನ ಸಂಗತಿಯನ್ನ ಆಧಾರವಾಗಿಸಿಕೊಂಡು ಪೊಲೀಸರು ಮತ್ತಷ್ಟು ತನಿಖೆಯನ್ನ ಮುಂದುವರಿಸಿದಾಗ ಮತ್ತೊಂದು ವಿಚಿತ್ರ ಸಂಗತಿ ಬಯಲಾಯಿತು. ಹಾಗೆ ಬಯಲಾದ ಸಂಗತಿಯೇ ಆ ಮೂವರು ಅನ್ಯಗ್ರಹ ಜೀವಿ ಮಿತಿಯೊಂದಿಗೆ ಸಂಪರ್ಕದಲ್ಲಿ ಇದ್ದರೆಂಬುದು. ಮೃತರ ಲ್ಯಾಪ್ಟಾಪ್ಗಳನ್ನ ಪರಿಶೀಲಿಸಿದಾಗ ಮೃತರು ಬಹುದಿನಗಳಿಂದ ಆಂಡ್ರೋಮ್ಯಾಡಾ ಗ್ಯಾಲಕ್ಸಿಯ ಜೀವಿಯಾದ ಮಿತಿಯೊಂದಿಗೆ ಸಂಭಾಷಣೆ ನಡೆಸುತ್ತಿದ್ದುದು ಬೆಳಕಿಗೆ ಬಂತು. ಇನ್ನು ಆ ಅನ್ಯಗ್ರಹ ಜೀವಿಯು ಒಡ್ಡಿರುವ ಲಾಲಸೆಗಳಿಗೆ ಬಲಿಯಾಗಿ ಈ ಮೂವರು ವಿದ್ಯಾವಂತರು ತಮ್ಮ ಕೈಯಾರೆ ತಮ್ಮ ಪ್ರಾಣವನ್ನ ತೆಗೆದುಕೊಂಡಿದ್ದಾರೆಂಬುದು.
ಅನ್ಯಗ್ರಹ ಜೀವಿಗಳಿಂದ ಒಳಿತೂ ಆಗುತ್ತೆ, ಕೆಡುಕು ಆಗುತ್ತೆ. ಅನ್ಯಗ್ರಹ ಜೀವಿಗಳಲ್ಲಿ ಎರಡು ರೀತಿಯ ಜೀವಿಗಳಿವೆ. ಒಳಿತನ್ನ ಮಾಡುವ ಅನ್ಯಗ್ರಹ ಜೀವಿಗಳಿವೆ, ಕೆಡುಕನ್ನ ಮಾಡುವ ಅನ್ಯಗ್ರಹ ಜೀವಿಗಳಿವೆ ಎಂಬ ಮಾತು ಅನ್ಯಗ್ರಹ ಜೀವಿಗಳ ಬಗ್ಗೆ ಸಂಶೋಧನೆ ನಡೆಸುತ್ತಿರುವ ಸಾಫ್ಟ್ವೇರ್ ಇಂಜಿನಿಯರ್ ಸತ್ಯಶ್ರೀ ನಂದನ್ ಅವರದ್ದು.
ಕಂಟಿನ್ಯೂಸ್ ನಡೀತಾನೆ ಇದೆ. ಅನ್ಯಗ್ರಹ ಜೀವಿಗಳು ಈ ಭೂಮಿಯಲ್ಲಿ ಬರ್ತಾ ಇರಲಿಲ್ಲ. ಬಟ್ ಯಾವಾಗ ನಾವು ನ್ಯೂಕ್ಲಿಯರ್ ಬ್ಲಾಸ್ಟ್ ಮಾಡಿದ್ವಿ 1945ರಲ್ಲಿ, ಆವಾಗಿನಿಂದ ಅನ್ಯಗ್ರಹ ಜೀವಿಗಳು ಈ ಭೂಮಿಯನ್ನು ರಕ್ಷಿಸೋಕ್ಕೆ ಒಂದು ಟೀಮ್ ಇದೆ. ಅದನ್ನೇ ನಾವು ಬಾಬಾಜಿ ಇವರೆಲ್ಲ ಹೇಳೋದು, ಶಿವ ಅಂತ ಹೇಳೋದು. ಇನ್ನೊಂದು ಟೀಮು ಈ ಭೂಮಿಯನ್ನು ಒಡೆದು ಹಾಕಬೇಕು ಅಂತ ಇದೆ.
ಇನ್ನು ಆ ಓರ್ವ ಹೆಸರಾಂತ ತಜ್ಞರು ಆ ಒಂದು ಚಕಿತಕಾರಿ ಹೇಳಿಕೆಯನ್ನ ನೀಡಿದ್ದಾರೆ. ಆ ಹೇಳಿಕೆಯೇ ಅಮೆರಿಕದ ಅಧ್ಯಕ್ಷ ಟ್ರಂಪ್ಗೆ ಏಲಿಯನ್ಸ್ಗಳ ಜೊತೆ ನಿಗೂಢ ಸಂಪರ್ಕವಿದೆ, US ಸರ್ಕಾರ ಹಾಗೂ ಏಲಿಯನ್ಸ್ಗಳ ಜೊತೆಗೆ ಒಂದು ಒಪ್ಪಂದ ನಡೆದಿದೆ ಎಂಬುದು. ಇನ್ನು ಅಂತಹ ಚಕಿತಕಾರಿ ಹೇಳಿಕೆಯನ್ನ ನೀಡಿರೋದಾದ್ರೂ ಯಾರು ಅಂದ್ರೆ ಇಸ್ರೇಲ್ನ ಮಾಜಿ ಬಾಹ್ಯಾಕಾಶ ಮುಖ್ಯಸ್ಥ ಜೊತೆಗೆ ಖ್ಯಾತ ಬಾಹ್ಯಾಕಾಶ ತಜ್ಞ ಹೈಮ್ ಎಶೆಡ್ ರವರು. ಏಲಿಯನ್ಸ್ಗಳ ಬಗ್ಗೆ, ಆ ಒಪ್ಪಂದದ ಬಗ್ಗೆ ಅಮೆರಿಕ ಅಧ್ಯಕ್ಷ ಟ್ರಂಪ್ಗೆ ನಿಖರವಾಗಿ ತಿಳಿದಿದೆ. ಆದರೆ ಅನ್ಯಗ್ರಹ ಜೀವಿಗಳು ಅನುಮತಿ ನೀಡದ ಕಾರಣ ಆ ಸಂಗತಿಯನ್ನ ರಹಸ್ಯವಾಗಿ ಇರಿಸಲಾಗಿದೆ ಎಂಬುದು. ಅನ್ಯಗ್ರಹ ಜೀವಿಗಳ ಕುರಿತಾದ ಸಂಗತಿಗಳು ಇಡೀ ಜಗತ್ತಿನ ಕುತೂಹಲ ಕೆರಳಿಸುತ್ತಿರುವ ಹೊತ್ತಿನಲ್ಲಿ ಆ ಪ್ರದೇಶದಲ್ಲಿರುವ ಆ ಕಲ್ಲುಗಳು ಇಡೀ ಜಗತ್ತಿನ ಗಮನವನ್ನ ತಮ್ಮತ್ತ ಸೆಳೆಯುತ್ತಿವೆ. ಹಾಗೆ ಗಮನ ಸೆಳೆಯುತ್ತಿರುವ ಆ ಕಲ್ಲುಗಳು ಇರೋದಾದ್ರೂ ಹೇಗೆ ಅಂದ್ರೆ ಆಗುತ್ತಿದೆ. ಈ ಕಲ್ಲುಗಳು ಸಂಚರಿಸುತ್ತಿವೆ. ಒಟ್ಟಾರೆ ಇವು ಜೀವ ಇರುವ ಕಲ್ಲುಗಳೆಂದು ಹೆಸರುವಾಸಿಯಾಗಿವೆ. ಈ ಕಲ್ಲುಗಳಿಗೆ ಇರುವ ಹೆಸರು ಟ್ರೋವೆಂಟ್ಸ್ ಅಂತ. ಪ್ರಕೃತಿಯಲ್ಲಿನ ಲವಣಾಂಶಗಳನ್ನು ಹೀರಿಕೊಂಡು ಬೆಳೆಯುವ ಕಲ್ಲುಗಳು ಇರೋದಾದ್ರೂ ಎಲ್ಲಿ ಅಂದ್ರೆ ರೊಮೇನಿಯಾ ದೇಶದ ಕಾಸ್ಪೆಸ್ಟಿ ಎನ್ನುವ ಗ್ರಾಮದ ವ್ಯಾಪ್ತಿಯಲ್ಲಿ.
ಈ ಕಲ್ಲುಗಳ ಮೇಲೆ ಬಲ್ಬಿನ ಆಕಾರದ ಕಲ್ಲುಗಳು ಬೆಳೆಯುತ್ತವೆ. ಆ ಕಲ್ಲುಗಳು ಕಳಚಿಕೊಂಡು ನೆಲಕ್ಕೆ ಬೀಳುತ್ತವೆ. ಹಾಗೆ ನೆಲಕ್ಕೆ ಬೀಳೋ ಕಲ್ಲುಗಳು ದೊಡ್ಡದಾಗಿ ಬೆಳೆಯುತ್ತವೆ. ಬೆಳೆಯುವ, ಜೀವ ಇರುವ, ಸಂತಾನ ಅಭಿವೃದ್ಧಿಗೊಳ್ಳುವ, ಸಂಚರಿಸುವ ಈ ಕಲ್ಲುಗಳ ಬಗ್ಗೆ ಸ್ಥಳೀಕರು ಒಂದು ಮಾತನ್ನ ಹೇಳುತ್ತಾರೆ. ಆ ಮಾತೇ ಇವು ಅನ್ಯ ಗ್ರಹಕ್ಕೆ ಸಂಬಂಧಿಸಿದ ಕಲ್ಲುಗಳು ಎಂಬುದು, ಇವು ಏಲಿಯನ್ಗಳ ಸೃಷ್ಟಿ ಎಂಬುದು. ಒಂದು ಅಧ್ಯಯನದ ಪ್ರಕಾರ ದಕ್ಷಿಣ ಭಾರತದತ್ತ ಏಲಿಯನ್ಗಳು ಹೆಚ್ಚು ಆಕರ್ಷಿತವಾಗುತ್ತಿವೆ, ಕಾಣಿಸಿಕೊಳ್ಳುತ್ತಿವೆ. ಏಲಿಯನ್ಗಳಿಂದ ಆ ಗ್ರಾಮದಲ್ಲಿ ಇದೀಗ ಒಂದು ಚಕಿತ ಎದುರಾಗುತ್ತಿದೆ.
ಏಲಿಯನ್ಸ್ಗಳು ದಕ್ಷಿಣ ಭಾರತದತ್ತ ಹೆಚ್ಚು ಆಕರ್ಷಿತವಾಗಲು ಕಾರಣವೇನು? ಆ ಗ್ರಾಮದಲ್ಲಿ ಏಲಿಯನ್ಸ್ಗಳಿಂದ ಎದುರಾಗುತ್ತಿರುವ ಚಕಿತವೇನು?
ಆ ಗ್ರಾಮದಲ್ಲಿ ಏಲಿಯನ್ಗಳಿಂದ ಒಂದು ಚಕಿತ ಎದುರಾಗುತ್ತಿದೆ. ಅಂತಹ ಚಕಿತವಾದರೂ ಏನು ಅನ್ನೋ ಪ್ರಶ್ನೆಗಳಿಗೆ ಆ ಗ್ರಾಮದ ವ್ಯಕ್ತಿಯಿಂದ ಬರುತ್ತಿರುವ ಉತ್ತರ, ಇಲ್ಲಿಗಾಗಲೇ 2 ಬಾರಿ ಏಲಿಯನ್ಗಳು ಬಂದಿವೆ ಎಂಬುದು. ಏಲಿಯನ್ಗಳ ಬುದ್ಧಿ ಸಾಮರ್ಥ್ಯವು ಮನುಷ್ಯನಿಗಿಂತ ಸಾವಿರಾರು ಪಟ್ಟು ಮಿಗಿಲಾಗಿದೆ. ಅವುಗಳಿಗೆ ನಾಶಪಡಿಸುವ ಶಕ್ತಿಯೂ ಇದೆ, ಪ್ರಮಾದಗಳನ್ನು ತಡೆಗಟ್ಟುವಂತಹ, ಒಳಿತನ್ನ ಮಾಡುವಂತಹ ಶಕ್ತಿಯೂ ಇದೆ. ಇಲ್ಲಿಗೆ ಅವರು 2 ಬಾರಿ ಬಂದಾಗ ನಾನು ಅವರ ಅನುಮತಿ ಪಡೆದು ಇದೀಗ ಆ ಕೆಲಸವನ್ನ ಮಾಡಿದ್ದೇನೆಂದು ಹೇಳುತ್ತಿರುವ ಆ ಗ್ರಾಮದ ಆ ವ್ಯಕ್ತಿಯಿಂದ ಇದೀಗ ಒಂದು ಚಕಿತ ಎದುರಾಗಿದೆ. ಆ ಚಕಿತವೇ ಏಲಿಯನ್ ವಿಗ್ರಹ ಸ್ಥಾಪಿಸಿ ಮಂದಿರವನ್ನ ಕಟ್ಟಿರುವುದು, ಪ್ರತಿದಿನ ಏಲಿಯನ್ ವಿಗ್ರಹಕ್ಕೆ ಪೂಜೆ ಸಲ್ಲಿಸುತ್ತಿರುವುದು. ಏಲಿಯನ್ ವಿಗ್ರಹವನ್ನ ಸ್ಥಾಪಿಸಿ ಪ್ರತಿದಿನ ಪೂಜೆ ಸಲ್ಲಿಸುತ್ತಿರುವ ವ್ಯಕ್ತಿಯ ಹೆಸರು ಲೋಕನಾಥನ್ ಅಂತ. ಇವರು ಏಲಿಯನ್ ಮಂದಿರವನ್ನ ನಿರ್ಮಾಣ ಮಾಡಿರೋದಾದ್ರೂ ಎಲ್ಲಿ ಅಂದ್ರೆ ತಮಿಳುನಾಡಿನ ಸೇಲಂ ಜಿಲ್ಲೆಯ ಮಲ್ಲಮುಪ್ಪಂಪಟ್ಟಿ ಹೋಬಳ್ಳಿಯ ವ್ಯಾಪ್ತಿಯಲ್ಲಿ ಬರುವ ರಾಮಗೌಂಡನೂರಿನಲ್ಲಿ.
ಕೆಲ ತಜ್ಞರ ಪ್ರಕಾರ ದಕ್ಷಿಣ ಭಾರತವು ಕಡಿಮೆ ಗುರುತ್ವಾಕರ್ಷಣೆಯುಳ್ಳಂತಹ ಪ್ರದೇಶವಾಗಿದೆ. ಆ ಕಾರಣ ಅನ್ಯ ಗ್ರಹ ಜೀವಿಗಳು ಇಲ್ಲಿಗೆ ಸುಲಭವಾಗಿ ಬರಬಹುದು, ಕಾಣಿಸಿಕೊಳ್ಳಬಹುದು. ಇನ್ನು ನನಗೆ 2 ಬಾರಿ ಕಾಣಿಸಿಕೊಂಡ ಏಲಿಯನ್ಗಳ ಅನುಮತಿ ಪಡೆದು, ಮುನಿ ಅಗಸ್ತ್ಯರ ಅನುಮತಿ ಪಡೆದು ಮಂದಿರ ನಿರ್ಮಾಣ ಮಾಡಿದ್ದೇನೆ. ಇಂತಹ ದೇವಾಲಯಗಳು ಮುಂದಿನ ದಿನಗಳಲ್ಲಿ ಹೆಚ್ಚಾಗಲಿವೆ. ಜೊತೆಗೆ ಏಲಿಯನ್ ವಿಗ್ರಹಕ್ಕೆ ಭಕ್ತಿಯಿಂದ ನಡೆದುಕೊಳ್ಳುತ್ತಿರುವ ಜನರ ಜೀವನದಲ್ಲಿ ಇದೀಗ ಅಚ್ಚರಿಗಳು ಎದುರಾಗುತ್ತಿವೆ ಎಂಬ ಮಾತು ಲೋಕನಾಥನ್ ಅವರದ್ದು.
ದೊಡ್ಡ ದೊಡ್ಡ ವಿಜ್ಞಾನಿಗಳ ಪ್ರಕಾರ ಅನ್ಯ ಗ್ರಹಗಳಲ್ಲೂ ಜೀವಿಗಳಿವೆ. ಮುಂದಿನ ದಿನಗಳಲ್ಲಿ ಮನುಷ್ಯನಿಗಿಂತ ಬಹಳಷ್ಟು ಬುದ್ಧಿಶಾಲಿಗಳಾದ ಏಲಿಯನ್ಗಳಿಂದ ಭೂಮಿಯ ಮೇಲೆ ಮತ್ತಷ್ಟು ಚಕಿತಗಳು ಹೆಚ್ಚಾಗುವ ಸಾಧ್ಯತೆ ಇದೆ ಅನ್ನೋದು. ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹೀಗೂ ಉಂಟೆ.